ಅಸೆಂಬ್ಲಿನಲ್ಲಿ ಮಹಿಳೆಯರಿಗೆ 33% ಮೀಸಲಾತಿ ಕೊಡ್ತೀವಿ ಅಂತ ಹೊರಟಿದ್ದಾರೆ. ಅದು ಈಗಲ್ಲ, ಮುಂದಿನ ಲೋಕಸಭಾ ಚುನಾವಣೆಗೆ. ಯಾಕೆ ಈಗಲೇ ಕೊಟ್ಬಿಟ್ಟಿದ್ದೇನಾಗಿತ್ತು? ನನ್ನ ಪ್ರಕಾರ ಮಹಿಳೆಯರು ಸಮಾಜದಲ್ಲಿ 50% ಇದ್ದಾರೆ. 33ಲ್ಲ, 50%ಏ ಕೊಡಬೇಕು. ಯಾಕಂದ್ರೆ ನಾವು ಅನೇಕ ಕಡೆಗಳಲ್ಲಿ ಯುವಕರಿಗೆ, ಮಹಿಳೆಯರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ಮೀಸಲಾತಿ ಇದೆ. ಇವರಿಗೆಲ್ಲ ಕೊಡಕ್ಕಾಗಲ್ಲ. ಮೀಸಲಾತಿ ಬರದೇ ಹೋದ್ರೆ ಭಾರಿ ಕಷ್ಟ ಆಗ್ತದೆ. ಈಗ ನೋಡಿ, ಇಲ್ಲಿ ಎಷ್ಟು ಜನ ಮಹಿಳೆಯರಿದ್ದಾರಪ್ಪ? ಮಹಿಳೆಯರು 65 ಜನದಲ್ಲಿ 32 ಜನ, 33 ಜನ ಮಹಿಳೆಯರು ಇರಬೇಕು. ಲೋಹಿಯಾ ಅವರು ಹೇಳ್ತಾ ಇದ್ರು, 60% ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರು ಇರಲೇಬೇಕು ಅಂತ. ಆದ್ರಿಂದ ನೀವೆಲ್ಲ ತಿಳ್ಕೋಬೇಕು.